Bigg Boss Kannada season ಹನ್ನೊಂದರ ವಿನ್ನರ್ ಆಗಿರುವ ಹಳ್ಳಿ ಹೈದ ಸಿಂಗರ್ ಹನುಮಂತ್ ಲಮಾಣಿ ಅವರಿಗೆ ಲಕ್ಷ ಲಕ್ಷ ಹಣ ಬಹುಮಾನವಾಗಿ ಸಿಕ್ಕಿದೆ. ರಿಯಾಲಿಟಿ ಶೋ ಮೊದಲೇ ಹೇಳಿದಂತೆ ವಿನ್ನರ್ ಹನುಮಂತ ಅವರಿಗೆ ಐವತ್ತು ಲಕ್ಷ ರೂಪಾಯಿ ನೀಡಲಾಗಿದೆ. ಇದರ ಜೊತೆಯಲ್ಲಿಯೇ ಇತರ ಬಹುಮಾನ ಹನುಮಂತ ಅವರ ಪಾಲಾಗಿದೆ. ಕೊನೆಯ ಫೈನಲಿಸ್ಟ್ಗಳಾಗಿದ್ದ ರಜತ್ ಕಿಶನ್, ತ್ರಿವಿಕ್ರಮ್ ಮತ್ತು ಹನುಮಂತ ಅವರನ್ನು ಸುದೀಪ್ ಅವರೇ ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಕರೆದುಕೊಂಡು ಬಂದಿದ್ದರು. ವೇದಿಕೆ ಮೇಲೆ ಮೂವರ ಪೈಕಿ ರಜತ್ ಮೊದಲನೆಯದಾಗಿ ಔಟ್ ಆದ್ರು. ನಂತರ ಸುದೀಪ್ ಅವರ ಪಕ್ಕದಲ್ಲಿ ಹನುಮಂತ ಮತ್ತು ತ್ರಿವಿಕ್ರಮ್ ನಿಂತುಕೊಂಡರು. ತ್ರಿವಿಕ್ರಮ್ ರವರು ನಾನು ಸುದೀಪ್ ಅವರ ಎಡಭಾಗದಲ್ಲಿಯೇ ನಿಲ್ಲಬೇಕು ಎಂದು ಕೇಳಿ ಎಡಭಾಗದಲ್ಲಿ ನಿಂತುಕೊಂಡರು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆ, ಹನುಮಂತ್ ಲಮಾಣಿ. ಆ, ನಿನ್ನೆ ನಾನು ಬಿಗ್ ಬಾಸ್ ಸೀಸನ್ ಹನ್ನೊಂದು ಸೀಸನ್ ಗೆದ್ದೀನ್ರಿ. ಗೆದ್ದಿನೆಲ್ಲ ಎಲ್ಲ ಕರ್ನಾಟಕದ ಜನತೆ ನನಗೆ ವೋಟ್ ಮಾಡಿ ಗೆಲ್ಸಿದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು ರೀ. ಆ, ಜಲ್ದಿನ ಮಾಡ್ಬೇಕಿತ್ತು ವಿಡಿಯೋ. ನಾನು ರಾತ್ರಿ ಬಂದು ಮಕ್ಕೊಂಡಿದ್ದೆ, ಸ್ವಲ್ಪ ಲೇಟ್ ಆಗಿದ್ದೆ ರೀ. ಹಂಗಾಗಿ ಸ್ವಲ್ಪ ಲೇಟ್ ಆಗೈತಿ. ದಯವಿಟ್ಟು ಯಾರು ಬೇಜಾರು ತಿಳ್ಕೊಬೇಡ್ರಿ. ಆ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹಂಗ ನನ್ನ ಮ್ಯಾಗಿರ್ಲಿ ರೀ. ಆ, ಏನಾರ ಅಪ್ಪಿ ತಪ್ಪಿ ಆದಲ್ಲಿ ಹೊಟ್ಟೆ ಹಾಕೊಂಬಿಡ್ರಿ. ಆ, ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.